ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯ ಮಧ್ಯದಲ್ಲೇ ತಂಡದಿಂದ ಔಟ್ ಆದ ಶ್ರೇಯಸ್ ಅಯ್ಯರ್ ಸುಳ್ಳು ಹೇಳಿ ಸಿಕ್ಕಿಬಿದ್ದಿದ್ದಾರೆ. ಈ ಮೂಲಕ ಬಿಸಿಸಿಐನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಮೊದಲ ಎರಡು ಟೆಸ್ಟ್ಗಳಲ್ಲಿ ಶ್ರೇಯಸ್ ಅಯ್ಯರ್ ಫ್ಲಾಪ್ ಶೋ ನೀಡಿದ್ರು. ಇದರಿಂದ ಶ್ರೇಯಸ್ಗೆ ಕೋಕ್ ನೀಡಿ ಬೇರೆ ಆಟಗಾರರಿಗೆ ಚಾನ್ಸ್ ನೀಡಬೇಕು ಅನ್ನುವ ಕೂಗು ಜೋರಾಗಿತ್ತು. ಈ ನಡುವೆ ಇಂಜುರಿಯಿಂದಾಗಿ ಶ್ರೇಯಸ್ ರನ್ನ ಕೊನೆಯ ಮೂರು ಟೆಸ್ಟ್ಗಳಿಂದ ಡ್ರಾಪ್ ಮಾಡಲಾಯಿತು. ತಂಡದಿಂದ ಡ್ರಾಪ್ ಆದ್ಮೇಲೆ ಅಯ್ಯರ್ ಎನ್ಸಿಎ ಟ್ರೈನಿಂಗ್ನಲ್ಲಿ ಭಾಗಿಯಾಗಿದ್ರು. ಎನ್ಸಿಎ ಅಯ್ಯರ್ಗೆ ಮೆಡಿಕಲ್ ಕ್ಲಿಯರೆನ್ಸ್ ನೀಡಿತ್ತು. ಇದರಿಂದ ಬಿಸಿಸಿಐ ರಣಜಿಯಲ್ಲಿ ಆಡುವಂತೆ ಸೂಚಿಸಿತ್ತು. ಆದರೆ ರಣಜಿ ಆಡಲು ಮನಸ್ಸು ಮಾಡದ ಅಯ್ಯರ್ ಬೆನ್ನು ನೋವಿದೆ ಅಂತ ರಣಜಿ ಪಂದ್ಯಗಳನ್ನ ತಪ್ಪಿಸಿಕೊಂಡಿದ್ದಾರೆ. ಆದರೆ ಅಯ್ಯರ್ ಫಿಟ್ನೆಸ್ ಬಗ್ಗೆ ಎನ್ಸಿಎ ಅಧಿಕಾರಿಗಳು ಶಾಕಿಂಗ್ ವರದಿಯೊಂದನ್ನ ಬಹಿರಂಗಪಡಿಸಿದ್ದಾರೆ. ಹೌದು, ಬೆನ್ನು ನೋವಿನಿಂದ ಬಳಲ್ತಾ ಇದ್ದೇನೆ, ಹೀಗಾಗಿ ರಣಜಿ ಟ್ರೋಫಿ ಕ್ವಾರ್ಟರ್ ಫೈನಲ್ನಲ್ಲಿ ಆಡೋದಿಲ್ಲ ಅಂತ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ಗೆ ಶ್ರೇಯಸ್ ತಿಳಿಸಿದ್ರು. ಆದರೆ ಎನ್ಸಿಎ ಅಧಿಕಾರಿ ನಿತಿನ್ ಪಟೇಲ್ ಶ್ರೇಯಸ್ ಇಂಜುರಿ ಬಗ್ಗೆ ಅಪ್ಡೇಟ್ ನೀಡಿದ್ದಾರೆ. ಅದರಲ್ಲಿ ಅಯ್ಯರ್ ಪೂರ್ಣ ಫಿಟ್ ಆಗಿದ್ದು ಆಯ್ಕೆಗೆ ಲಭ್ಯರಾಗಿದ್ದಾರೆ ಅಂತ ಸೆಲೆಕ್ಟರ್ಸ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಟೀಂ ಇಂಡಿಯಾ ಕೋಚ್ ದ್ರಾವಿಡ್ ಮಾತಿಗೆ ಕೂಡ ಶ್ರೇಯಸ್ ಬೆಲೆ ನೀಡಿಲ್ಲ. ಇದರಿಂದ ಮತ್ತೊಬ್ಬ ಯುವ ಆಟಗಾರ ಇಶಾನ್ ಕಿಶನ್ ಹಾದಿಯಲ್ಲಿ ಶ್ರೇಯಸ್ ಸಾಕ್ತಿದ್ದಾರಾ ಅನ್ನುವ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ದ್ರಾವಿಡ್ ಟೀಂ ಇಂಡಿಯಾದಿಂದ ಹೊರಗುಳಿದಿರುವ ಆಟಗಾರರು ದೇಶೀಯ ಕ್ರಿಕೆಟ್ನಲ್ಲಿ ಆಡಬೇಕು ಅಂತ ಹೇಳಿದ್ರು. ಬಿಸಿಸಿಐ ಸೆಕ್ರೆಟರಿ ಜೈ ಶಾ ಕೂಡ ಸೆಂಟ್ರಲ್ ಕಾಂಟ್ರಾಕ್ಟ್ ಹೊಂದಿರುವ ಆಟಗಾರರು ದೇಶೀಯ ಕ್ರಿಕೆಟ್ ಆಡಲೇಬೇಕು ಅಂತ ವಾರ್ನ್ ಮಾಡಿದ್ರು. ಇಷ್ಟೆಲ್ಲ ಇದ್ರು ಶ್ರೇಯಸ್ ಇಂಜುರಿ ಕಾರಣ ನೀಡಿ ರಣಜಿಯಿಂದ ದೂರ ಉಳಿದಿದ್ದಾರೆ. ರಣಜಿ ಕ್ರಿಕೆಟ್ ಆಡೋದು ಅಂದ್ರೆ ಒಂದು ಕಾಲದಲ್ಲಿ ಪ್ರತಿಷ್ಠೆಯಾಗಿತ್ತು. ಸಚಿನ್, ದ್ರಾವಿಡ್ರಂತಹ ದಿಗ್ಗಜರು ಟೀಂ ಇಂಡಿಯಾದಲ್ಲಿದ್ದಾಗಲೂ ಕೂಡ ಬಿಡುವಿದ್ದಾಗ ರಣಜಿ ಆಡ್ತಿದ್ರು. ರಾಹುಲ್ ದ್ರಾವಿಡ್ ರಿಟೈರ್ಡ್ ಆಗೋದಕ್ಕಿಂತ ಮೂರು ವರ್ಷದ ಮೊದಲು ರಣಜಿಯಲ್ಲಿ ಬ್ಯಾಟ್ ಬೀಸಿದ್ರು. ಆದ್ರೀಗ ಯುವ ಆಟಗಾರರು ರಣಜಿ ಅಂದ್ರೆ ನೋ ಅಂತಿದ್ದಾರೆ. ಸೀನಿಯರ್ಗಳಿಗಿದ್ದ ಕಮಿಟ್ಮೆಂಟ್ ಈಗಿನ ಆಟಗಾರರಿಗೆ ಇಲ್ಲ. ಮತ್ತೊಂದು ಕಡೆ ಟೆಸ್ಟ್ನಲ್ಲಿ ಶ್ರೇಯಸ್ ಅಯ್ಯರ್ ಸ್ಥಾನಕ್ಕೆ ಕುತ್ತು ಬಂದಿದೆ. ಹೌದು, ಸರ್ಫರಾಜ್ ಖಾನ್ ಅದ್ಭುತ ಆಟದಿಂದಾಗಿ ಶ್ರೇಯಸ್ ಅಯ್ಯರ್ ಸ್ಥಾನ ಡೇಂಜರ್ ಝೋನ್ನಲ್ಲಿದೆ. ಯಾಕಂದ್ರೆ ಅಯ್ಯರ್ ಟೆಸ್ಟ್ನಲ್ಲಿ ಸತತ ಫ್ಲಾಪ್ ಶೋ ನೀಡುತ್ತಿದ್ದಾರೆ. ಪ್ರಸಕ್ತ ಟೆಸ್ಟ್ ಸರಣಿಯ ಮೊದಲೆರಡು ಪಂದ್ಯಗಳ ನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಈ ಮುಂಬೈಕರ್ ವೈಫಲ್ಯ ಅನುಭವಿಸಿದ್ರು. ಇದರಿಂದ ಅಯ್ಯರ್ ಆಟದ ವಿರುದ್ಧ ಟೀಕೆಗಳು ಕೇಳಿ ಬಂದಿದ್ವು. ದಕ್ಷಿಣ ಆಫ್ರಿಕಾದಲ್ಲಿ ನಡೆದ ಟೆಸ್ಟ್ ಸರಣಿಯಲ್ಲೂ ಶ್ರೇಯಸ್ ಫೇಲ್ ಆಗಿದ್ರು. ನಾಲ್ಕು ಇನ್ನಿಂಗ್ಸ್ಗಳಿಂದ ಕೇವಲ ನಲವತ್ತ ಒಂದು ರನ್ ಕಲೆ ಹಾಕಿದ್ರು. ಇದಷ್ಟೇ ಅಲ್ಲ, ಕಳೆದ ವರ್ಷ ಆಡಿರುವ ಆರು ಇನ್ನಿಂಗ್ಸ್ಗಳಿಂದ ಕೇವಲ ಹದಿಮೂರು ಪಾಯಿಂಟ್ ಒಂದು ಆರು ಸರಾಸರಿಯಲ್ಲಿ ಜಸ್ಟ್ ಎಪ್ಪತ್ತ ಒಂಬತ್ತು ರನ್ ಬಾರಿಸಿದ್ರು. ಒಂದು ವೇಳೆ ಸರ್ಫರಾಜ್ ಸ್ಥಿರ ಪ್ರದರ್ಶನ ಮೂಲಕ ಮಿಂಚಿದ್ರೆ ಟೆಸ್ಟ್ನಲ್ಲಿ ಶ್ರೇಯಸ್ ಸ್ಥಾನ ಕಳೆದುಕೊಳ್ಳೋದು ಫಿಕ್ಸ್. ಇನ್ನು ಸರ್ಫರಾಜ್ರಂತೆ ಧ್ರುವ್ ಜುರೇಲ್ ಕೂಡ ಮೊದಲ ಪಂದ್ಯದಲ್ಲೇ ಮಿಂಚಿದ್ದಾರೆ. ಫಿಯರ್ಲೆಸ್ ಬ್ಯಾಟಿಂಗ್ ಮೂಲಕ ನಲವತ್ತ ಆರು ರನ್ ಗಳಿಸಿ ತಮ್ಮ ತಾಕತ್ತು ಪ್ರೂವ್ ಮಾಡಿದ್ದಾರೆ. ಇದರೊಂದಿಗೆ ಕೆಎಸ್ ಭರತ್ ಟೆಸ್ಟ್ ಕರಿಯರ್ ಸಂಕಷ್ಟಕ್ಕೆ ಸಿಲುಕಿದೆ. ರಿಷಬ್ ಪಂತ್ ಅಲಭ್ಯತೆಯಲ್ಲಿ ತಂಡದಲ್ಲಿ ಸ್ಥಾನ ಪಡೆದ ಭರತ್ ಬ್ಯಾಟಿಂಗ್ನಲ್ಲಿ ಈವರೆಗೂ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡಿಲ್ಲ. ಹನ್ನೆರಡು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿರುವ ಭರತ್ ಇಪ್ಪತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಸರಾಸರಿಯಲ್ಲಿ ಕೇವಲ ಇನ್ನೂರ ಇಪ್ಪತ್ತ ಒಂದು ರನ್ ಕಲೆ ಹಾಕಿದ್ದಾರೆ. ಒಂದೇ ಒಂದು ಅರ್ಧಶತಕ ಕೂಡ ದಾಖಲಿಸಿಲ್ಲ. ಬ್ಯಾಟಿಂಗ್ನಲ್ಲಿ ಝೀರೋ ಪರ್ಫಾರ್ಮೆನ್ಸ್ ಇದ್ರೂ ಕೇವಲ ವಿಕೆಟ್ ಕೀಪಿಂಗ್ ಆಗಿ ಭರತ್ಗೆ ಚಾನ್ಸ್ ನೀಡಲಾಗ್ತಾ ಇತ್ತು. ಆದರೆ ಈಗ ಜುರೇಲ್ ಎಂಟ್ರಿಯಿಂದಾಗಿ ಭರತ್ ಸ್ಥಾನಕ್ಕೆ ಕುತ್ತು ಬಂದಿದೆ. ಬ್ಯಾಟಿಂಗ್ನಲ್ಲಿ ಮಿಂಚಿದಂತೆ ಕೀಪಿಂಗ್ನಲ್ಲೂ ಜುರೇಲ್ ಮಿಂಚಿದ್ರೆ ಭರತ್ ಕತೆ ಮುಗಿದಂತೆ ಲೆಕ್ಕ. ಅದೇನೇ ಇರಲಿ, ಶ್ರೇಯಸ್ ಈ ರೀತಿಯ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಅವರ ಕರಿಯರನ್ನೇ ಮುಗಿಸಿಬಿಡಬಹುದು. ಈ ವಿಚಾರದ ಕುರಿತು ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.